ನಮಸ್ಕಾರ ಸ್ನೇಹಿತರೆ, ನಟ ಶ್ರೀಧರ್ಗೆ ಸಾಯುವ ವಯಸ್ಸಂತೂ ಖಂಡಿತ ಆಗಿರ್ಲಿಲ್ಲ. ಅವರಿಗಿನ್ನೂ ಜಸ್ಟ್ 47 ವರ್ಷ. 1978ರಲ್ಲಿ ಜನಿಸಿದರು ಶ್ರೀಧರ್. ಇನ್ನು ಬಾಳಿ ಬದುಕಬೇಕಿದ್ದ ಶ್ರೀಧರ್ ಬಹುಬೇಗ ಇಹಲೋಕ ತ್ಯಜಿಸಿದ್ದಾರೆ. ಕೆಲ ತಿಂಗಳ ಹಿಂದೆಯಷ್ಟೇ ಮ್ಯಾಕ್ಸ್ ಸಿನಿಮಾದಲ್ಲಿ ಶ್ರೀಧರ್ ನಟಿಸಿದ್ದರು. ತೀರಾ ಇತ್ತೀಚಿನವರೆಗೂ ವಧು ಸೀರಿಯಲ್ನಲ್ಲೂ ಹೀರೋಯಿನ್ ವಧು ಚಿಕ್ಕಪ್ಪನಾಗಿ ಶ್ರೀಧರ್ ಆಕ್ಟ್ ಮಾಡ್ತಾ ಇದ್ರು. ಆದ್ರೆ ದಿಢೀರನೆ ಕಾಣಿಸಿಕೊಂಡ ಸೋಂಕು ಶ್ರೀಧರ್ ಜೀವನವನ್ನೇ ನುಂಗಿ ಹಾಕಿದೆ. ಕಳೆದ ವರ್ಷದ ಅಕ್ಟೋಬರ್ ತಿಂಗಳಿನಿಂದ ಶ್ರೀಧರ್ಗೆ ಅನಾರೋಗ್ಯ ಸಮಸ್ಯೆ ಶುರುವಾಯಿತು. ಶ್ರೀಧರ್ ಅವರ ದೇಹದಲ್ಲಿ ವಿಟಮಿನ್ ಹಾಗೂ ಪ್ರೋಟೀನ್ ಅಂಶ ಕಮ್ಮಿ ಇತ್ತು. ಮೊದಲು ಜ್ವರ, ಆನಂತರ ಕಫ ಬಾಧಿಸಲಾರಂಭಿಸಿತು. ಕಾಲಿನ ಊತ ಶುರುವಾಯಿತು. ಈ ಮಧ್ಯೆ ವಧು ಹಾಗೂ ಸಿಂಧೂರ ಭೈರವಿ ಶೂಟಿಂಗ್ಗೆ ಶ್ರೀಧರ್ ಹೋಗ್ತಿದ್ರು. ಹೀಗಿರುವಾಗ್ಲೇ ಆಯುರ್ವೇದಿಕ್ ಡಾಕ್ಟರ್ ಸಲಹೆಯಂತೆ ಶ್ರೀಧರ್ 20 ದಿನಗಳ ಕಾಲ ಪಥ್ಯ ಮಾಡಿದ್ರು. ಆನಂತರ ಶ್ರೀಧರ್ ದೇಹವೆಲ್ಲ ಊದಿಕೊಂಡಿತ್ತು. ಪರಿಣಾಮ ಆಸ್ಪತ್ರೆಗೆ ಶ್ರೀಧರ್ ದಾಖಲಾದ್ರು. ಇಡೀ ದೇಹಕ್ಕೆ ಇನ್ಫೆಕ್ಷನ್ ಆಗಿದೆ, ಅಲ್ಸರ್ ಆಗಿದೆ ಅಂತ ಆಗ ವೈದ್ಯರು ಹೇಳಿದ್ದರು. ನಟ ಶ್ರೀಧರ್ಗೆ ಯಾವ ಕೆಟ್ಟ ಅಭ್ಯಾಸವೂ ಇರಲಿಲ್ಲ. ಹೊಟ್ಟೆಪಾಡಿಗಾಗಿ ನಟನೆಯ ಜೊತೆಗೆ ಇಡ್ಲಿ, ವಡೆ, ದೋಸೆ ಮಾರಾಟ ಮಾಡುತ್ತಿದ್ದ ಶ್ರೀಧರ್ಗೆ ಅವರ ಪತ್ನಿ ಹೇಳಿದ ಹಾಗೆ ಅದ್ ಹೇಗೆ HIV ಸೋಂಕು ಆವರಿಸುತ್ತೋ ಗೊತ್ತಿಲ್ಲ. ಕಷ್ಟಪಟ್ಟು ದುಡಿದು ಬದುಕುತ್ತಿದ್ದ ಶ್ರೀಧರ್ ಬಾಳಲ್ಲಿ ವಿಧಿ ಅಕ್ಷರಶಃ ಅಟ್ಟಹಾಸ ಮೆರೆಯಿತು. ಆಸ್ಪತ್ರೆಗೆ ದಾಖಲಾದ ಶ್ರೀಧರ್ ಮನೆಗೆ ವಾಪಸ್ ಆಗಲೇ ಇಲ್ಲ. ಬ್ಯಾಪ್ಟಿಸ್ಟ್ ಆಸ್ಪತ್ರೆಯಲ್ಲಿ ಶ್ರೀಧರ್ ಚಿಕಿತ್ಸೆ ಪಡೆಯುತ್ತಿದ್ದರು. ಅಲ್ಲಿ ಒಂದು ದಿನದ ಚಿಕಿತ್ಸೆ ಖರ್ಚು 10,000 ರಿಂದ 12,000 ಬೀಳ್ತಿತ್ತು. ತಾವು ಕೂಡಿಟ್ಟಿದ್ದ ಹಣವನ್ನೆಲ್ಲ ಚಿಕಿತ್ಸೆಗೆ ಸುರಿದರು. ಹೆಚ್ಚಿನ ಚಿಕಿತ್ಸೆ ಅವಶ್ಯಕವಾದಾಗ ಸಹ ಕಲಾವಿದರಲ್ಲಿ, ಜನರಲ್ಲಿ, ದಾನಿಗಳಲ್ಲಿ ಶ್ರೀಧರ್ ಅಂಗಲಾಚಿದ್ದರು. ಹಲವರು ಶ್ರೀಧರ್ಗೆ ಸಹಾಯ ಹಸ್ತ ಚಾಚಿದ್ದರು. HIV ಏನು ಗುಣಪಡಿಸಿದ ಕಾಯಿಲೆ ಏನಲ್ಲ, ಆದ್ರೆ ವಿಧಿಯ ಲೆಕ್ಕಾಚಾರ ಬೇರೆ ಇತ್ತು. ಶ್ರೀಧರ್ಗೆ ಚಿಕಿತ್ಸೆ ಫಲಕಾರಿಯಾಗಲೇ ಇಲ್ಲ. ಅನಾರೋಗ್ಯದಿಂದಲೇ ಶ್ರೀಧರ್ ಸಾವನ್ನಪ್ಪಿದರು. ಶ್ರೀಧರ್ ನಿಧನಕ್ಕೆ ಹಲವು ಕಲಾವಿದರು ಕಂಬನಿ ಮಿಡಿದಿದ್ದಾರೆ. ಸ್ನೇಹಿತರೆ, ಕಲಾವಿದ ಶ್ರೀಧರ್ ಅವರ ಸಾವಿನ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ ಅನ್ನೋದನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.